ರಾಮ ರಾಮ ಶ್ರೀರಾಮ ರಾಮ.
ರಾಮ ರಾಮ ರಾಮ.
ಅಮ್ಮ.
ಏನು ಮಗನೇ, ನನ್ನಲ್ಲಿ ನಾಟಕವನ್ನು ಆಡ್ತಾ ಇದ್ದೀಯ?
ಇಲ್ಲವಮ್ಮ.
ನಾನು ನಿನಗಾಗಿ ಕಾಯ್ತಾ ಇದ್ದೇನೆ ಅಂತ ವಿಚಾರ ಗೊತ್ತಿದ್ದೂ ಕೂಡ ಇಷ್ಟು ಹೊತ್ತು ನನ್ನಲ್ಲಿ ವಿನೋದವನ್ನಾಡಿದೆಯ ಮಗನೇ, ವಿನೋದವನ್ನಾಡಿದೆಯ.
ಆಡಿದರಮ್ಮ ಋಷಿಗಳು, ಕಾದಿರುವಳು ಶಬರಿ ರಾಮ ಬರುವನೆಂದು ಅಂತ.
ಹೌದು ಮಗನೇ, ನಿನ್ನನ್ನು ನೋಡ್ತೇನೆ, ನಿನ್ನನ್ನು ಎಂದು ಮಾತಾಡಿಸುತ್ತೇನೆ ಎನ್ನುವ ಹಾಗೆ ಹಪಹಪಿಸುತ್ತಾ ಇದ್ದವಳು.
ಆ, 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 ಆ.
ನನ್ನ ಕಣ್ಣುಗಳು ಪಾವನವಾಯಿತು, ನನ್ನ ಕಣ್ಣುಗಳು ಪಾವನವಾಯಿತು ಮಗನೇ, ಮಗನೇ.
ಅಮ್ಮ, ನಮ್ಮೀರುವರ ಕಥೆಯನ್ನು ಕೇಳಿಕೊಂಡೆವು.
ಕಂದ.
ನೀ ಅಪೇಕ್ಷಿಸಿದ ರಾಮ ಇನ್ನೂ ಇದ್ದೇನೆ, ಹೌದಲ್ಲ?
ಹೌದು.
ಯೋಚಿಸುವುದಲ್ಲ, ನೋಡಿದೆಯಾ? ಅಣ್ಣ ಜಾನಕಿಯನ್ನರಸುತ್ತಾ ಸಾಗುವುದಕ್ಕಿರುವವ.
ಕಂದ, ಅರ್ಥವಾಯಿತು ಮಗನೇ. ಅಳ್ತಾ ಇದ್ದೀಯ ಕಂದ ನೀನು.
ನಿಜ.
ಲೀಲಾ ವಿನೋದಿ ಅಲ್ವೇನೆ ನೀನು? ಮಗನೇ, ನಿನಗೊಂದು ದಾರಿಯನ್ನು ನಾನು ಹೇಳ್ತೇನೆ ಕಂದ.
ಹೇಗೆ?
ಹೇಳ್ತೇನೆ.
ಅಂದ್ರೆ?
ಇಲ್ಲಿರುವುದಲ್ಲ ನೀನು, ಇಲ್ಲಿರುವುದಲ್ಲ.
ಮತ್ತೆ? ಮತ್ತೆ?
ವಸುದೆಯಾಳು ಅನ್ನಳಿಸಿ ಬಂದ ಕರುಣಾಳು ನೀನಿಗೆ ಮಸುಳಿಗೆಲಿ ನಿಲುಕುತ್ತೀಗ. ರಸ ಎಳಿದು ದುಃಖಗಳ ನೋವನರಿದನು ಮವಿಸಿ ಬಿಸಗೈಯು ತೆಗೆಯದು ಗುಡದಲ್ಲಿ. ಕೂಪದಲ್ಲಿ ಬಿದ್ದವನ ನೆತ್ತಲಿಳಿದವ ಕೆಸರ ಲೇಪ ಅಂಟಿಸಿಕೊಳ್ಳುವ ತೆರದಿ. ಪಾಪಿಗಳನ್ನು ಧರೆಗಿಳಿದು ಮಣ್ಣಿನನು ತಾಪ ಕೋಪಗಳಂಟಿದೆನು ರಾಮ. ಆ, ಆ, ಆ.